ದ್ವಾರಕೀಶ್ ಅಂಕಲ್ ಅವರು ನಮ್ಮಿಂದ ಅಗಲಿರೋದು ತುಂಬ ದುಃಖಕರವಾದ ವಿಷಯ. ದ್ವಾರಕೀಶ್ ಅಂಕಲ್ ಫಸ್ಟ್ ಜ್ಞಾಪಕ ಬರೋದು ನಮ್ಮ ತಂದೆ ತಾಯಿ, ವರದಪ್ಪಾಜಿ, ಉದಯಶಂಕರ್ ಅವ್ರದ್ದೆಲ್ಲ ಒಂದು ಗ್ರೂಪ್, ಅವ್ರದ್ದೇ ಜ್ಞಾಪಕ ಬರೋದು. ನಮ್ಮನ್ನ ಚಿಕ್ಕ ವಯಸ್ಸಿಂದ ತುಂಬ ನೋಡಿದ್ದಾರೆ. ದ್ವಾರಕೀಶ್ ಅವ್ರ ತಾಯಿ ಅಂತೂ ಭಾಳ ಪ್ರೀತಿ ಅಪ್ಪಾಜಿ ಕಂಡ್ರೆ. ಅವ್ರ ಫ್ಯಾಮಿಲಿ ಅಂದರೆ ನಮ್ಮ ಫ್ಯಾಮಿಲಿ ಒಂದೇ ಯಾವಾಗಲೂ. ನಾವು ಅವ್ರ ಮನೆಗೆ ಆಟ ಆಡಿರ್ತಿದ್ವಿ, ಅವ್ರ ಮನೆಗೆ ಆಟ ಆಡ್ತಿದ್ವಿ. ಇವತ್ತು ನಾವು ಅವ್ರನ್ನ ಇಲ್ಲ ಅಂತ ಇದು ಮಾಡ್ಕೊಳ್ಳೋಕ್ಕೂ ಭಾಳ ಕಷ್ಟ ಆಗುತ್ತೆ, ನೋವಾಗುತ್ತೆ. ಅಷ್ಟೊಂದು ಒಡನಾಟ ಅವ್ರ ಜೊತೆಲಿ. ಅಪ್ಪಾಜಿದು ಅವ್ರದ್ದು ಫಸ್ಟ್ ಪ್ರೊಡ್ಯೂಸರ್ ಆಗಿದ್ದೇ ದೂರದ ಬೆಟ್ಟ. ಸೊ ಅವ್ರ ಸಿನಿಮಾದಲ್ಲಿ, ಅವ್ರ ಇದರಲ್ಲಿ, ಅವ್ರ ಪ್ರೊಡಕ್ಷನ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಬಂತು. One of the top picture ಅಂದರೆ, ಟಾಪ್ ಪ್ರೊಡ್ಯೂಸರ್ ಅಂದರೆ ಎಲ್ಲ ಪಿಕ್ಚರ್ ಅವರು ಅವ್ರ ಸೆಲ್ಫ್ಗೋಸ್ಕರ ಮಾಡ್ಕೊಳ್ಳಲ್ಲ, ಒಂದು ಇಂಡಸ್ಟ್ರಿಗೋಸ್ಕರ ಬೆಳಿಬೇಕನ್ನೋದಕ್ಕೋಸ್ಕರ ಏನೇ ಸಂಪಾದನೆ ಮಾಡಿದ್ರು ಅದನ್ನು ಬರೀ ಇಂಡಸ್ಟ್ರಿಗೆ ಹಾಕ್ತವ್ರು. ನಾನು ಒಂದು ಸಿನಿಮಾ ಮಾಡಿದ್ದೆ ಆಯುಷ್ಮಾನ್ ಭವ ಅಂತ. ಸೊ ಅದೊಂದು ಒಳ್ಳೆ ನೆನಪು ಅವ್ರ ಜೊತೆಲಿ. ಯಾವಾಗಲೂ ಫ್ಯಾಮಿಲಿ ಮಕ್ಕಳ ಜೊತೆ ತುಂಬ ಕ್ಲೋಸ್ ಫ್ರೆಂಡ್ಸ್ ನಮ್ಗೆ ಎಲ್ಲರೂ, ಸುಖಿ ಆಗಿರ್ಬೋದು, ಯೋಗಿ ಆಗಿರ್ಬೋದು, ಎಲ್ಲರೂ ಭಾಳ ಕ್ಲೋಸ್ ಫ್ರೆಂಡ್ಸ್ ನಮಗೆ. ಅವರ ಮಕ್ಕಳೆಲ್ಲರ ಜೊತೆಲೂ ಅವರ ಇಡೀ ಫ್ಯಾಮ್ಲಿಗೆ ಲಾಸ್ನ ಇದು ಮಾಡ್ಕೊಳ್ಳೋಕ್ಕೆ ಶಕ್ತಿ ಕೊಡಲಿ ಆ ದೇವರು ಅಂತ ಕೇಳ್ಕೊತೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ನಾವು ಯಾವಾಗಲೂ ಅವ್ರ ಜೊತೆಲಿ ಇರ್ತೀವಿ, ಅದು ಅವ್ರ ಮಕ್ಳಿಗೂ ಗೊತ್ತು. ಅದು ಅವ್ರ ಫ್ಯಾಮ್ಲಿಗೆ ಸ್ಟ್ರೆಂತ್ ಕೊಡಲಿ ದೇವರು ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ. ಬಟ್ ನನಗಂತೂ ಅವರು ಇಲ್ಲ ಅಂತ ನಾವೆಲ್ಲ ಅನ್ಕೊಳ್ಳೋದು. ನಾ ಯಾವತ್ತೂ ಯಾರೋದ್ರು ಸರಿ ಅವ್ರು ನಮ್ಮ ಜೊತೆಲೇ ಇರ್ತಾರೆ ಅಂತ ಅನ್ಕೋತೀನಿ. ಯಾವಾಗಲೂ ಎಲ್ಲೋ ಹೋಗಿದ್ದಾರೆ ಬರ್ತಾರೆ ಅಂತ ನಾವು ಕಾಯೋ ಒಂದು ಇದರಲ್ಲಿ ನಾವು ಅವ್ರನ್ನ ಇಲ್ಲ ಅಂತ ಅನ್ಕೋಬಾರ್ದು, ಇದ್ದಾರೆ ಅಂತ ಅನ್ಕೋಬೇಕು. ಆದರೂ we miss you uncle.